ದಯವಿಟ್ಟು ಯಾರೆಲ್ಲ ಇದ್ದೀರಾ ಬನ್ನಿ, ಕನೆಕ್ಟ್ ಆಗಿ ನಮ್ಮ ಲೈವಿಗೆ. ಯಾರನ್ನೂ ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡಿಪ್ಪ ಬೇಗ ಬಂದು ಲೈವಿಗೆ. ಬನ್ನಿ, ಕನೆಕ್ಟ್ ಆಗಿ. ಯಾಕೆಲ್ಲ ಸೈಲೆಂಟ್ ಆಗಿದ್ದೀರಾ? ಎಲ್ಲ ಫ್ರೀ ಇಲ್ವಾ ಇವತ್ತು? ಯಾರು ಲೈವ್ಗೆ ಬರ್ತಿಲ್ಲ. ಬನ್ನಿ ಬೇಗ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಗಂಗಾಧರ. ಟಾಪ್ ಮೆಸೇಜ್ ಎಲ್ಲ ಇದೆ, ಆದರೂ ಯಾಕೆ ಯಾರು ಲೈವಿಗೆ ಜಾಯಿನ್ ಆಗ್ತಿಲ್ಲ? ಎಂತ ಆಯಿತು ಮಾರ ಇವತ್ತು? ಯಾರಿದ್ದೀರಾ ಲೈವಲ್ಲಿ? ಹಾಯ್ ಅಂತ ಮೆಸೇಜ್ ಹಾಕ್ರಿಪ್ಪ. ಹಾಗೆ ಬಂದು ಹಾಗೆ ಹೋಗ್ಬೇಡಿ, ಲೈವಿಗೆ ಒಂದು ಲೈಕ್ ಮಾಡಿ ಬನ್ನಿ, ಮೆಸೇಜ್ ಮಾಡಿ. ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ, ಸ್ವಲ್ಪ ಫ್ರೀ ಇದ್ದೆ ಹಾಗಾಗಿ. ಸೊ ಕನೆಕ್ಟ್ ಆಗಿ ಹಾಗೆ ಹಾಯ್ ಅಂತ ಮೆಸೇಜ್ ಹಾಕಿ, ಯಾರಿದ್ದೀರಾ ಅಂತ ಗೊತ್ತಾಗಬೇಕಲ್ವಾ? ದಯವಿಟ್ಟು ಒಂದು ಮೆಸೇಜ್ ಹಾಕಿ. ಹಾಗೆ ರೀಸೆಂಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ಲಾಗಿಂದು, ದಯವಿಟ್ಟು ಹೋಗಿ ಚೆಕ್ ಮಾಡಿ, ಓಕೆನಾ? ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿಪ್ಪ. ಯಾರೆಲ್ಲ ಕನೆಕ್ಟ್ ಆಗಿದ್ದೀರಾ ಮೆಸೇಜ್ ಮಾಡಿ. ಯಾಕೆ ಸೈಲೆಂಟ್ ಆಗಿದ್ದೀರಾ? ಮೆಸೇಜೇ ಮಾಡ್ತಿಲ್ಲಲ್ಲ ಯಾರು?
ಹಾಗೆ ಬರ್ತಿದ್ದೀರಾ, ನೋಡ್ಕೊಂಡು ಹೋಗೋದಾ? ಮೆಸೇಜ್ ಹಾಕಿ, ಲೈಕ್ ಕೊಡಿ. ಫಸ್ಟು ಹಾಯ್ ಅಂತ ಹೇಳಿ, ಲೈಕ್ ಆಮೇಲೆ ಕೊಡಿವ್ರಂತ. ಫಸ್ಟ್ ಯಾರಿದ್ದೀರಾ ಅಂತ ಗೊತ್ತಾಗಬೇಕಲ್ಲ ನನಗೆ. 10 ಮೆಂಬರ್ಸ್ ಕನೆಕ್ಟ್ ಆಗಿದ್ದೀರಾ, ಬಟ್ ಮೆಸೇಜ್ ಶೋ ಆಗ್ತಿಲ್ವಲ್ಲ. ಎಂತಾಯಿತು ನಮ್ಮ ಲೈವಿಗೆ ಗೊತ್ತಾಗ್ತಿಲ್ಲ ನನಗೆ. 10 ಮೆಂಬರ್ಸ್ ಇದ್ದೀರಾ, ಯಾರು ಮೆಸೇಜ್ ಮಾಡ್ತಿಲ್ಲ, ಏನಾಗಿದೆ? ಸೆಟ್ಟಿಂಗ್ಸಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ?